ಹಾ, ತುಂಬ ದಿನ ಆಯ್ತು ಮನೆಗೆ ಬಂದು.
ಸತ್ಯ ಪ್ಲೀಸ್, ದಯವಿಟ್ಟು ಹೊರಟೋಗು. ಯೋಚನೆ ಮಾಡಿ ಇನ್ನೊಂದ್ಸಲ. ಯಾಕೆ ಈ ರೀತಿ ಮಾಡ್ತಿದ್ಯಾ? ಸುಮ್ಮನೆ ನಿನ್ನ ಲೈಫು ಹಾಳು, ನನ್ನ ಲೈಫು ಹಾಳು. ನನ್ನ ಹೆಂಡತಿ ಬರೋಕ್ಕೂ ಮುಂಚೆ ಪ್ಲೀಸ್ ಇವಾಗಲಾದ್ರೂ ಹೊರಟೋಗು.
ಏನೋ ಇಷ್ಟೊಂದು ಬದಲಾಗ್ಬಿಟ್ಟಿದ್ಯಾ? ಅವಾಗೆಲ್ಲ ಬೇಬಿ ಚಿನ್ನಿ ನನ್ನ ಹೆಂಡತಿ ಮನೇಲಿಲ್ಲ, ಬೇಗ ಬಾ ಬೇಗ ಬಾ ಅಂತಿದ್ದೆ. ಇವಾಗ ನನ್ನ ಹೆಂಡತಿ ಇದ್ದಾಳೆ ಹೋಗು ಅಂತಿದ್ಯಾ? ಎಷ್ಟು ಬೆಳವಣಿಗೆ. ಕರೆ ನಿನ್ನ ಹೆಂಡತಿ, ನಾ ಕೇಳ್ತೀನಿ.
ಪ್ಲೀಸ್, ಅವಳಿಗೆ ನಾನು ಏನಂತ ಹೇಳಿ? ಒಂಟಿ ಹುಡುಗಿನ ಮನೇಲಿ ಇರ್ಸ್ಕೊಳಕ್ಕಾಗುತ್ತಾ? ನೀನೇ ಯೋಚನೆ ಮಾಡು. ನೀನು ಯಾರು ಅಂತ ಹೇಳಿ ಅವಳಿಗೆ ನಾನು?
ನನ್ನ ಲವರ್ ಅಂತ ಹೇಳು.
ಯಾಕೆ ಯಾಕೆ ಈ ರೀತಿ ಮಾಡ್ತಿದ್ಯಾ? ನಿಜವಾಗ್ಲೂ ನಾನು ಯಾವ ಸುಳ್ಳು ಹೇಳಿಲ್ಲ. ಅವ್ರ ಅಕ್ಕನೇ ದೆವ್ವಾಗಿ ಬಂದು ನನ್ನ ತಂಗಿನ ನೀನು ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ತುಂಬ ಕಾಟ ಕೊಟ್ಟರು ಗೊತ್ತಾ ನಿನಗೆ?
ಸಾಕು ಸಾಕು, ಈ ಡ್ರಾಮಾ ಅವಾಗಲೇ ಕೇಳಿದ್ದೀನಿ, ಮತ್ತೆ ಶುರು ಮಾಡಬೇಡ.
ಪ್ಲೀಸ್ ಪ್ಲೀಸ್, ನನ್ನ ಹೆಂಡತಿ ನೋಡೋಕೆ ಮುಂಚೆ ಹೊರಟೋಗು. ಏನೇ ಇದ್ರು ಆಮೇಲೆ ಮಾತಾಡೋಣ, ಆಮೇಲೆ ಸಿಗ್ತೀನಿ ನಾನೇ. ಇವಾಗ ಸುಮ್ಮನೆ ರಂಪಾಟ ಬೇಡ ಪ್ಲೀಸ್.
ರೀ.
ಹಾಂ,
ಯಾರು ಇವರು ಹೇಳಿ, ಯಾರು ಇವರು?
ಅದು ಅದು ನನ್ನ ಫ್ರೆಂಡು.
ಓ ಫ್ರೆಂಡಾ? ಕೂತ್ಕೊಳ್ಳಿ. ಯಾಕ್ರಿ ನಿಲ್ಸೆ ಮಾತಾಡ್ತಿದ್ದೀರಾ? ಹಾಂ ಕೂತ್ಕೊಳ್ಳಿ. ಆಯ್ ಅಂಜಲಿ, ನನ್ನ ಹೆಸರು ಸತ್ಯ ಅಂತ. ಹೌದಾ? ಹಾಂ, ಅಕ್ಕ ಅಂತ ಕರಿಬೇಕಾದ್ರೆ ತೊಂದರೆ ಇಲ್ಲ. ಅಕ್ಕನಾ? ಸುಮ್ಮನೆ ಹಂಗೆ. ಸರಿ ಸರಿ ಕೂತ್ಕೊಳ್ಳಿ. Thanks, ನೀನಾದ್ರೂ ಕೂತ್ಕೊ ಅಂದ್ಯಲ್ಲ. ನಿನ್ನ ಗಂಡ ಮನೆಗೆ ಬಂದವ್ರನ್ನ ಕೂತ್ಕೊ ಅಂತನೂ ಹೇಳಲ್ಲ. ಯಾವ ಫ್ರೆಂಡ್ ಇವರು ನನಗೆ ಗೊತ್ತೇ ಇರ್ಲಿಲ್ವಲ್ಲ? ನಿನಗೆ ಗೊತ್ತಿಲ್ಲ ಬಿಡು, ನಾನು ಇಲ್ಲಿರ್ಲಿಲ್ಲ, ಹೊರಗಡೆ ಇದ್ದೆ. ಇವಾಗ ಒಂದು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ಹೇಳು ಹಂಗಂತ ನಿನ್ನ ಹೆಂಡತಿಗೆ.
ಹಾಂ ಹಾಂ ಹೌದು ಅಂಜು, ಸ್ವಲ್ಪ ದಿನ ಇಲ್ಲೇ ಇರ್ತಾಳೆ, ಆಮೇಲೆ ಹೊರಟೋಗ್ತಾಳೆ.
ಹೌದಾ? ಯಾಕೆ?
ಅದು ಹೊರಗಡೆ ಇದ್ಲವಳು, ಇವಾಗ ಬಾಡಿಗೆ ಮನೆ ಹುಡುಕ್ತಿದ್ದಾಳೆ. ಹುಡ್ಕೋ ತನಕ ಇಲ್ಲಿರ್ತೀನಿ ಅಂದ್ಲು, ಅದಕ್ಕೆ ಕರ್ಕೊಂಬಂದೆ ಪಾಪ ಅಂತ. ಆ, ನೀನೇನು ಅನ್ಕೊಳ್ಳಲ್ಲ ಅಲ್ವಾ?
ಇಲ್ಲ ಇಲ್ಲ, ನಾನೇನು ಅನ್ಕೊಳ್ಳಿ.
ಒಂಟಿ ಹೆಣ್ಣಲ್ವಾ ಪಾಪ, ಎಲ್ಲೋಗ್ತಾಳೆ ಫ್ರೆಂಡು ಅಂತ ಮನೆಗೆ ಕರ್ಕೊಂಬಂದೆ. ನೀನಿದೆಯಲ್ಲ ಅದಕ್ಕೆ. ಒಂಟಿ ಹೆಣ್ಣು ಎಲ್ಲೋಗ್ತಾಳೆ ಅಲ್ವಾ, ಅದು ಅಲ್ಲದೆ ಫ್ರೆಂಡು. ನೀನು ಏನು ಅನ್ಕೊಳ್ಳಲ್ಲ ತಾನೇ? ನೀನು ತಪ್ಪಾಗಿ ತಿಳ್ಕೊಳ್ಳಲ್ಲ, ನಿಂದೇನು ಅಭ್ಯಂತರ ಇಲ್ಲ ಅಂದರೆ ಇರಲಿ, ಇಲ್ಲಾಂದರೆ ಕಳಿಸ್ಬಿಡ್ತೀನಿ.
ಅಯ್ಯೋ ಬಿಡಿ, ನಾನೇ ತಪ್ಪು ತಿಳ್ಕೊಳ್ಳಿ.
ನನ್ನ ಮೇಲೆ ಏನಾದರೂ ತಪ್ಪು ತಿಳ್ಕೊತೀಯೇನೋ ಅಂತ.
ಅಯ್ಯೋ ಇಲ್ಲ ಬಿಡಿ, ಪಾಪ ನೀವು ಎಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತಿಲ್ವಾ? ಇರಲಿ ಬಿಡಿ, ನಂದೇನು ಅಭ್ಯಂತರ ಇಲ್ಲ.
ಸರಿ,
ನೀವ್ಯಾಕೆ ಡಲ್ಲಾಗಿದ್ದೀರಾ?
ಏನಿಲ್ಲ.
ಸರಿ ಸರಿ. ಸತ್ಯ ಅವರೇ. ಹಾಂ ಹೇಳಿ ಅಂಜಲಿ ಅವರೇ, ನಾನು ಇಲ್ಲೇ ಇರ್ಬೋದಾ? ಅಯ್ಯೋ ಇರಿ, ಅದಕ್ಕೇನಂತೆ, ನನ್ನ ಗಂಡನ ಫ್ರೆಂಡು ಅಂದಮೇಲೆ ಇಷ್ಟು ಹೆಲ್ಪ್ ಮಾಡೋಕ್ಕಾಗಲ್ವಾ? ಬಾಡಿಗೆ ಮನೆ ಹುಡುಕ್ತಿದ್ದೀರಾ? ಹಾಂ ಹಾಂ ಸರಿ, ಅಲ್ಲಿವರೆಗೂ ತಾನೇ ಇರಿ, ಪರವಾಗಿಲ್ಲ. ಓ ಹಂಗೆ ಹೇಳ್ದಾ? ಪರವಾಗಿಲ್ಲ, ಸಮಯಕ್ಕೆ ತಕ್ಕಂಗೆ ಸುಳ್ಳು ಹೇಳೋದು ಬೇರೆ ಗೊತ್ತು ನಿನಗೆ, ಚೆನ್ನಾಗಿ ಮೇಂಟೈನ್ ಮಾಡ್ತೀಯ. ಸರಿ, ಅಡುಗೆಗೆ ರೆಡಿ ಮಾಡ್ತೀನಿ, ನೀವು ಸ್ನಾನ ಗೀನ ಮಾಡೋದಾದರೆ ಮಾಡಿ. ಇರಲಿ ಪರವಾಗಿಲ್ಲ, ಆಮೇಲೆ ಮಾಡಿದ್ರಾಯ್ತು. ನೀವು ಹೋಗಿ ಅಡುಗೆ ರೆಡಿ ಮಾಡಿ, ನಂಗೆ ತುಂಬ ಹೊಟ್ಟೆ ಹಸುವಾಗ್ತಿದೆ. ಹೌದಾ? ಸರಿ ಸರಿ.
ಅಯ್ಯೋ ಕರ್ಮ, ಯಾಕೆ ಹಿಂಗೆ ಹಿಂಸೆ ಕೊಡ್ತಿದ್ಯಾ? ನನ್ನ ಲೈಫ್ ಹಾಳು ಮಾಡಬೇಕು ಅಂತಾನೆ ಬಂದಿದ್ಯಾ?
ಹೌದು, ನಿನ್ನ ನೆಮ್ಮದಿ ಕಿತ್ಕೋಬೇಕಂತಾನೇ ಬಂದಿದ್ದೀನಿ.
ಅಯ್ಯೋ, ನನಗೆ ಏನು ಮಾಡ್ಬೇಕಂತನಾದರೂ ಹೇಳು. ನನ್ನ ಹೆಂಡ್ತಿಗೆ ಈ ವಿಷಯ ಎಲ್ಲ ಗೊತ್ತಾದರೆ ಮನೆ ಬಿಟ್ಟು ಹೊರ್ಟೋಗ್ಬಿಡ್ತಾಳೆ.
ಹೋಗ್ಲಿ ಬಿಡು, ಅದೇ ತಾನೇ ನಿನಗೂ ಬೇಕಾಗಿದ್ದು.
ಇವಾಗ ನಾನು ಮೊದಲಿನ ಥರ ಇಲ್ಲ ಸತ್ಯ, ತುಂಬ ಬದಲಾಗಿದ್ದೀನಿ. ನನಗೆ ಹೆಂಡ್ತಿ ಮಕ್ಳು ಅಷ್ಟೇ ಮುಖ್ಯ, ಇನ್ಯಾರೂ ಬೇಕಾಗಿಲ್ಲ.
ಆ ಅದೇ ನೀನು ಮಾಡಿರೋ ತಪ್ಪು. ನೀನು ಹ್ಯಾಪಿ ಸಂಸಾರ ಕಟ್ಕೊಂಡು ನನ್ನನ್ನು ಒಂಟಿಯಾಗಿರೋ ಥರ ಮಾಡಿದ್ರೆ ಸುಮ್ಮನೆ ಬಿಟ್ಬಿಡ್ತೀನಾ?
ಸರಿ, ನಿನ್ಗೇನು ಬೇಕು?
ಏನು ಬೇಕು ಅಂತ ನಾನೇ ಕೇಳ್ತೀನಿ. ಸದ್ಯಕ್ಕೆ ಈ ಮನೇಲಿ ನಾನು ಇರ್ತೀನಿ. ನಿನ್ನ ಹೆಂಡ್ತಿಗೆ ನಾನು ಯಾವಾಗ ಬೇಕಾದರೂ ಹೇಳ್ಬೋದು ಸತ್ಯನ. ನನಗೆ ಯಾವಾಗ ಅನ್ಸುತ್ತೋ ಅವಾಗ ಹೇಳ್ತೀನಿ.
ಪ್ಲೀಸ್ ಹಂಗೆ ಮಾಡಬೇಡ.
ಹಂಗೆ ಮಾಡಬಾರ್ದು ಅಂದರೆ ನಂಗೊಂದು ಹತ್ತು ಲಕ್ಷ ಕಾಂಪನ್ಸೇಷನ್ ಕೊಟ್ಬಿಡು, ತಿರುಗಿ ನೋಡದೆ ಹೋಗ್ತಾ ಇರ್ತೀನಿ.
ಏನು ಹತ್ತು ಲಕ್ಷನಾ?
ಹೌದು, ಹತ್ತೇ ಲಕ್ಷ. ನಿನ್ನ ಹೆಂಡ್ತಿಗೆ ನಾನು ಏನೂ ಹೇಳ್ಬಾರ್ದು, ಸುಮ್ಮನೆ ಹೋಗ್ಬಿಡ್ಬೇಕು ಅಂದರೆ ಹತ್ತು ಲಕ್ಷ ಕೊಡಲೇಬೇಕು. ಇಲ್ಲಾಂದರೆ ನಿಂಗೆ ಗೊತ್ತಲ್ಲ ನಾನು ಏನು ಮಾಡ್ತೀನಿ ಅಂತ. ಫೋಟೋಸು ವೀಡಿಯೋಸು ಎಲ್ಲ ಇದೆ, ತೋರಿಸ್ತೀನಿ. ತೋರಿಸ್ಲಾ ಇಲ್ಲ ದುಡ್ಡು ಕೊಡ್ತೀಯೋ? ನೀನು ಮಾಡಿರೋ ಮೋಸಕ್ಕೆ ಇದೇ ಕಡಿಮೆ ದುಡ್ಡು ಕೇಳಿರೋದು, ಇನ್ನೂ ಜಾಸ್ತಿ ಕೇಳಬೇಕಿತ್ತೇನೋ.
ಏನು ಹತ್ತು ಲಕ್ಷ ನೀನು ಕಮ್ಮಿನಾ? ನಾನು ಸಂಪಾದನೆ ಮಾಡೋದ್ರಲ್ಲಿ ಅಷ್ಟೊಂದು ದುಡ್ಡು ಎಲ್ಲಿ ಕೊಡೋಕ್ಕಾಗುತ್ತೆ ನಿನಗೆ?
ನಂಬಿಸಿ ಮೋಸ ಮಾಡೋಕ್ಕಾಗುತ್ತೆ, ದುಡ್ಡು ಕೊಡೋಕ್ಕಾಗಲ್ವಾ? ನೀನು ನನಗೆ ಮೋಸ ಮಾಡಿದ್ದಕ್ಕೆ ಇದೇ ಪರಿಹಾರ. ಯೋಚನೆ ಮಾಡು. ಟೈಮ್ ಕೊಡ್ತೀನಿ, ಹೋಗ್ಲಿ ಪಾಪ ಅಂತ. ಒಂದು ವಾರ ಸಾಕಾ? ಸಾಕು ಸಾಕು, ಅಷ್ಟೇ ನನ್ನ ಕೈಲಿ ಟೈಮ್ ಕೊಡೋಕ್ಕಾಗೋದು.
ಏನು ಮಾತಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ? ಹತ್ತು ಲಕ್ಷ ತಮಾಷೆ ಅನ್ಕೊಂಡಿದ್ಯಾ? ಒಂದು ವಾರದಲ್ಲಿ ಹತ್ತು ಲಕ್ಷ ಹೆಂಗೆ ಸಂಪಾದನೆ ಮಾಡೋಕ್ಕಾಗುತ್ತೆ?
ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ. ಸಂಪಾದನೆ ಮಾಡ್ತೀಯೋ ದರೋಡೆ ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ನೀನು ನಂಗೆ ಹತ್ತು ಲಕ್ಷ ಕೊಟ್ಟರೆ ಬಾಯಿ ಮುಚ್ಕೊಂಡು ಹೋಗ್ತೀನಿ ಇನ್ನೊಂದು ವಾರದಲ್ಲಿ. ಫ್ರೆಂಡ್ ಥರ ಮನೆಗೆ ಬಂದಿದ್ದೀನಿ, ಫ್ರೆಂಡ್ ಥರನೇ ಹೊರಟೋಗ್ತೀನಿ. ಇಲ್ಲ ಅಂದರೆ ಎಲ್ಲನೂ ಹೇಳ್ಬಿಟ್ಟು ಹೋಗ್ತೀನಿ. ಫೋಟೋಸ್ ವೀಡಿಯೋಸ್ ಎಲ್ಲ ನೀನು ಹೆಂಡತಿ ಕೈಲಿಟ್ಟೇ ಹೋಗ್ತೀನಿ. ಆಮೇಲೆ ಏನಾದರೂ ತೊಂದರೆ ಆದರೆ I am not responsible.
ಯಾಕೆ ಹಿಂಗೆ ಇಕ್ಕಟ್ಟಿಗೆ ಸಿಕ್ಕಾಕಿಸ್ತಿದ್ಯಾ? ನೀನು ನಾನು ಎಷ್ಟು ಒಳ್ಳೆ ಹುಡುಗಿ ಅನ್ಕೊಂಡಿದ್ದೆ, ನೀನು ಈ ಥರ ಎಲ್ಲ ನಡ್ಕೋತಿದ್ಯಲ್ಲ.
ಏನು ಒಳ್ಳೆಯವಳು ಕೆಟ್ಟವಳು ಅಂತ ನೀನು ಹೇಳ್ತಿದ್ಯಾ? ಮೊದಲು ನೀನು ಕರೆಕ್ಟ್ ಆಗಿದ್ಯಾ? ನೀನು ಒಳ್ಳೆಯವನಾಗಿದ್ರೆ ಹೆಂಡ್ತಿ ಬಿಟ್ಟು ನನ್ನ ಹತ್ರ ಯಾಕೋ ಬರ್ತಿದ್ದೆ? ನಾನು ಒಳ್ಳೆಯವಳಾದರೂ ಅನ್ಕೋ, ಕೆಟ್ಟವಳಾದರೂ ಅನ್ಕೋ, ನನ್ನ ಮಾತು ಹೇಳೋದು ಹೇಳಿದ್ದೀನಿ. ಅದನ್ನು ಹೆಂಗೆ ತಗೋಬೇಕು, ಏನು ಮಾಡಬೇಕು ಅನ್ನೋದು ನಿನಗೆ ಬಿಟ್ಟಿದ್ದು. ನನಗೆ ಹತ್ತು ಲಕ್ಷ ದುಡ್ಡು ಕೊಟ್ಟು ನಿನ್ನ ಸಂಸಾರ ಉಳಿಸ್ಕೋತೀಯೋ ಇಲ್ಲ ಜೀವನ ಪೂರ್ತಿ ನರ್ಕ ಅನ್ಭವಿಸ್ತೀಯೋ ಯೋಚನೆ ಮಾಡು.
ಇದು ತುಂಬ ಅನ್ಯಾಯ.
ಯಾವ್ದು ಅನ್ಯಾಯ? ಅನ್ಯಾಯನಾದರೂ ಆಗಲಿ ನ್ಯಾಯನಾದರೂ ಆಗಲಿ, ನಾನು ಹೇಳಿದ್ದೆ ಫೈನಲ್.
ಸರಿ, ಸ್ವಲ್ಪ ದುಡ್ಡಾದರೂ ಕಮ್ಮಿ ಮಾಡ್ಕೊ. ಅಟ್ಲೀಸ್ಟ್ ಹೆಂಗಾದರೂ ಕಷ್ಟಪಟ್ಟು ಒಂದು ಲಕ್ಷ ಅರೇಂಜ್ ಮಾಡ್ತೀನಿ.
ವಾಟ್, ಒಂದು ಲಕ್ಷನಾ? ಕೇಳಿದ್ದು ಹತ್ತು ಲಕ್ಷ, ಒಂದು ಲಕ್ಷ ಅಲ್ಲ. ಹತ್ತು ಲಕ್ಷನೇ ಬೇಕು. ಹತ್ತು ಲಕ್ಷದಲ್ಲಿ ಒಂದು ರೂಪಾಯಿನೂ ಕಮ್ಮಿ ಆಗಬಾರ್ದು.
ಹತ್ತು ಲಕ್ಷ ಅಂದರೆ ನಿನಗೆ ಗೊತ್ತು ನನ್ನ ಬಗ್ಗೆ ಎಲ್ಲ ನಿನಗೆ ಗೊತ್ತು. ನಾನು ಏನು ಕೆಲಸ ಮಾಡ್ತೀನಿ, ದುಡ್ಡು ಎಷ್ಟು ಬರುತ್ತೆ, ಪ್ರತಿಯೊಂದು ನಿನಗೆ ಗೊತ್ತು. ಗೊತ್ತು ಗೊತ್ತು ಈ ರೀತಿ ಕೇಳ್ತಿದ್ಯಲ್ಲ, ನಿಜವಾಗ್ಲೂ ನೀನು ನನ್ನ ಲವ್ ಮಾಡಿದ್ದಾ? ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡೆ ಹಿಂಗೆ ಮಾತಾಡ್ತಿದ್ಯಲ್ಲ.
ಓಹೋ, ಲವ್ವಾ? ಹಾಂ, ನಾನು ಲವ್ ಮಾಡಿಲ್ಲ, ಅದಕ್ಕೆ ಇನ್ನೂ ಒಂಟಿಯಾಗೇ ಇದ್ದೀನಿ. ನೀನು ಸಿಗ್ತೀಯಾ ಅಂತ ನಿನಗೋಸ್ಕರ ಕಾಯ್ಕೊಂಡು. ಆದರೆ ನೀನು ನನ್ನ ಬೆಟ್ಟದಷ್ಟು ಲವ್ ಮಾಡಿದೆ ನೋಡು, ಅದಕ್ಕೆ ಹೆಂಡ್ತಿ ಮಕ್ಕಳು ಅಂತ ಆರಾಮಾಗಿದ್ಯಾ ನನ್ನ ಬಿಟ್ಟು. ಯಾರ್ದು ಲವ್ ನೀನೇ ಹೇಳಪ್ಪ.
ಛೇ, ನೀನು ಈ ಥರ ಅಂತ ಅನ್ಕೊಂಡಿರ್ಲಿಲ್ಲ. ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತೀಯ. ಲವ್ ಮಾಡೋ ಹುಡುಗನಿಗೆ ಇಷ್ಟೊಂದು ನೋವು ಕೊಡ್ತಾರ? ಎಲ್ಲೇ ಇದ್ರು ಹೆಂಗೆ ಇದ್ರು ಖುಷಿಯಾಗಿರ್ಲಿ ಅಂತ ಬಯಸ್ಬೇಕು. ನೀನು ಅವನಿಗೆ ಇಷ್ಟೊಂದು ಕಷ್ಟ ಹಿಂಸೆ ಕೊಡ್ತಿದ್ಯಲ್ಲ.
ಏ, ಏನಾದರೂ ಅನ್ಕೊಳ್ಳೋ, ನಾನು ಹೇಳೋದು ಹೇಳಿದ್ದೀನಿ, ಯೋಚನೆ ಮಾಡು. ಸತ್ಯ ಅವರೇ, ಅಡುಗೆ ರೆಡಿ ಇದೆ, ನೀವು ಫ್ರೆಶ್ ಅಪ್ ಆಗಿ ನನ್ನ ರೂಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ ಊಟ ಮಾಡಿವ್ರಂತೆ. ಓ ಹೌದಾ, ಸರಿ ಸರಿ, ನನಗೂ ಹಸುವಾಗ್ತಿದೆ, ಮೊದಲು ಊಟ ಮಾಡಬೇಕು. ಹಾಗೆ ನಾನು ಉಳ್ಕೊಳ್ಳೋಕ್ಕೂ ರೂಮ್ ವ್ಯವಸ್ಥೆ ಇದೆಯಾ? ಹಾಂ, ಎಕ್ಸ್ಟ್ರಾ ರೂಮ್ ಇದೆ ಒಂದು, ನೀವಲ್ಲೇ ಉಳ್ಕೋಬೋದು. ಮೊದಲು ಊಟ ಮಾಡಿ, ಆಮೇಲೆ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. ಓ, ತುಂಬ ಒಳ್ಳೆಯವ್ರು ನೀವು. ಬನ್ನಿ ಬನ್ನಿ. ನೀನಕ್ಕೆ ಹಿಂಗೆ ನಿಂತಿದ್ಯಾ? ನೀನು ಫ್ರೆಶ್ ಅಪ್ ಆಗ್ಬಾ. ನಿನ್ನ ಹೆಂಡತಿ ಅಡುಗೆ ಮಾಡಿದಾಳೆ, ಊಟ ಮಾಡೋಣ ಬನ್ನಿ. ಎಲ್ಲ ಅರ್ಥ ಆಗಿದೆ ತಾನೇ? ನೀಟಾಗಿ ಯೋಚನೆ ಮಾಡು. Choice is yours. ಹಾಂ, ಬಾ ಬಾ, ಊಟ ಮಾಡ್ಬಾ.
ಅಯ್ಯೋ ದೇವ್ರೇ.
ಎಂಥ ಪರಿಸ್ಥಿತಿ ತಂದಿಟ್ಬಿಟ್ಟೆಪ್ಪ ನನ್ನ. ಏನೋ ಅವಾಗ ತಪ್ಪು ಮಾಡಿಬಿಟ್ಟೆ ಅಂತ ಇಂಥ ಶಿಕ್ಷೆನ ಕೊಡೋದು. ಎಲ್ಲಾನು ಮರೆತು ಒಳ್ಳೆಯವನಾಗಿ ನನ್ನ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಬದುಕೋಣ ಅಂದರೆ ಇದೇನಿದು ಹೊಸ ಪ್ರಾಬ್ಲಮ್ಮು? ಒಳ್ಳೆಯವನಾಗದೇ ತಪ್ಪು. ತಪ್ಪು ಮಾಡ್ಕೊಂಡಿದ್ದವ್ರಿಗೆ ಈ ಕಾಲದಲ್ಲಿ ಬೆಲೆ ಜಾಸ್ತಿ. ಛೇ, ಇವಳು ಬೇರೆ ಬೆನ್ನಿಗೆ ಬಿದ್ದು ಬೇತಾಳ ಥರ ಕಾಡ್ತಿದ್ದಾಳೆ. ಹತ್ತು ಲಕ್ಷ ಅಂತೇನು ಕಮ್ಮಿನಾ? ಅಷ್ಟೊಂದು ದುಡ್ಡು ನನ್ನ ಸಾಯೋವರೆಗೂ ಕೂಡಿಡೋಕ್ಕಾಗಲ್ಲ. ಅಂಥದ್ರಲ್ಲಿ ಇವಳಿಗೆ ಹೆಂಗೆ ಕೊಡಲಿ? ಇಲ್ಲಾಂದರೆ ಎಲ್ಲನೂ ಹೇಳ್ಬಿಡ್ತೀನಿ ಅಂತ ಬೇರೆ ಹೇಳ್ತಿದ್ದಾಳೆ. ನನ್ನ ಜೀವನನೇ ಹಾಳಾಗ್ಬಿಡುತ್ತೆ. ಏನು ಮಾಡ್ಲಪ್ಪ ಈಗ? ಒಳ್ಳೆ ಪೀಕ್ಲಾಟ ಆಯಿತು ನನಗೆ. ಫೋಟೋಸು ವೀಡಿಯೋಸ್ ಅಂತ ಬೇರೆ ಎದುರಿಸ್ತಿದ್ದಾಳೆ. ನನ್ನ ಹೆಂಡ್ತಿಗೆ ತೋರಿಸ್ಬಿಟ್ರೆ ಅವಳು ನಾನು ಬಿಟ್ಟು ಹೊರ್ಟೋಗ್ಬಿಡ್ತಾಳೆ. ಇಲ್ಲ ಇಲ್ಲ, ಇದಕ್ಕೆಲ್ಲ ಒಂದು ಮುಕ್ತಿ ಆಡಲೇಬೇಕು. ಇವಳನ್ನ ನಾನು ಎಷ್ಟು ಒಳ್ಳೆಯವಳು ಅಂದ್ಕೊಂಡೆ, ನನಗೆ ಇಂಥ ಪರಿಸ್ಥಿತಿ ತಂದ್ಬಿಟ್ಲಲ್ಲ. ಇವಳನ್ನ ಹೆಂಗೆ ಮನೆ ಬಿಟ್ಟು ಓಡಿಸೋದು?
ರೀ ಬನ್ನಿ ನೀವು ಊಟಕ್ಕೆ.
ಹಾಂ, ಬರ್ತೀನಿ ಬರ್ತೀನಿ.
ಇನ್ಯಾವಾಗ ಬನ್ನಿ ನೀವೇ, ಪಾಪು ಮಲಗಿದಾಳೆ, ಹೋಗಿ ಕೈಕಾಲು ತೊಳ್ಕೊಂಬನ್ನಿ. ಯಾಕೆ ಹಿಂಗಿದ್ದಾರೆ? ಇಷ್ಟೊಂದು ಬೇಜಾರಾಗಿರ್ತಿರ್ಲಿಲ್ವಲ್ಲ, ಯಾವಾಗಲೂ ಅಷ್ಟು ಖುಷಿ ಖುಷಿಯಿಂದ ಇರ್ತಿದ್ರು. ಯಾಕೆ ಹಿಂಗಿದ್ದಾರೆ? ಏನಾಗಿರ್ಬೋದು? ಏನು ನನ್ನ ಹತ್ರನೂ ಹೇಳ್ಕೊತಿಲ್ಲ. ಇರಲಿ, ಫ್ರೆಂಡು ಅಂತ ಕರ್ಕೊ ಬಂದಿದ್ದಾರೆ. ಫ್ರೆಂಡೇ ನಾನು ನಿಜವಾಗ್ಲೂ. ಛೇ ಛೇ, ನಾನು ಹಂಗೆಲ್ಲ ಯೋಚನೆ ಮಾಡಬಾರ್ದು. ಮನೆಯವ್ರು ನಾನು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಆ ಥರ ಏನಾದರೂ ಇದ್ದಿದ್ರೆ ಸತ್ಯ ಹೇಳಿರೋರಲ್ವಾ, ಯಾಕೆ ಮುಚ್ಚಿಡ್ತಿದ್ರು? ಛೇ, ನಾನು ಹಂಗೆಲ್ಲ ಯೋಚನೆ ಮಾಡಬಾರ್ದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.